ಮಾಮರ್ ಬರತ್ತಕ್ಕ ಇಕ್ಕೆಲ್ರಿ ಅಂದ್ರೆ ನೋಡ, ಅದೇ ತೆಗ್ದಾಕದ ಅಂಗಿನ. ಏಯ್ ಅಮಣೆ, ಓಡ್ಬಾರಲ್ಲ ಓಡ್ಬಾರಲ್ಲ, ಅಲ್ಲೇ ಅಲ್ಲೇ. ಇವಾಗ ಎಲ್ಲ ಚೆನ್ನಾಗಿ ನಡೀತಾರೆ ನಮ್ಮಲ್ಲಿ. ಒಂದು ಸಣ್ಣ ಇರಲ್ಲ ಮಂತ ಸುಮ್ಮನೆ ಹೋಗ್ತಾರಲ್ಲಿ. ಹಿಡ್ದಿಡ್ ಸಾಕಾವತ್ ಕಾಲ್ ಬಂದಾಗಿಂದಾನು. ಕಣಜೆ, ಒಂದು ಸಣ್ಣ ಸುಮ್ಕಿರಲ್ಲ. ಅಯ್ಯೋ, ನನಗಂತೂ ಇಲ್ಲೋಡಿಲಿ ಹಿಡ್ದು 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 ಸಾಕಾವತ್ ಸುಮ್ಮನೆ ಹೋಗ್ತಾನೆ. ಏ, ಅವ್ರ ಹಂಗೆ ಇಕ್ಕೆಮ್ಮಲ್ಲಿ ಹೇಳು. ಇಂಥ ನಾಳೆನೆ ಮೆತ್ತನ್ ಬಟ್ಟೆ ಇಕ್ಕಿ ರೂಢಿ ಆಗೈತಲ್ಲ, ಅವ್ರು ಇಕ್ಕೆಮ್ಮದಿಲ್ಲ. ಬಸ್ನಾಗಂತೂ ಕಿತ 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 ಅಂದಿದ್ದೆ. ಅಯ್ಯೋ, ಇಬ್ರನ್ನ ಕರ್ಕೊಂಡು ಬರತ್ತಿ ಸಾಕು ಸಾಕಪ್ಪ ಅನ್ನಿಸ್ತು. ಅಪ್ಪ ಬತ್ತೀನಿ ಬಿಡು ಅಂತ, ನಾನಿನ್ನೇನು ಬಸ್ ಬರುತ್ತಲ್ಲ ಬತ್ತೀನಿ ಬಿಡಪ್ಪ ಅಂತ ಅಂದೆ. ಅಪ್ಪಾಜಿ ಸಾಯಂಕಾಲಕ್ಕೆ ಬಂದು ಕರ್ಕೊಂಬತ್ತೀನಿ ಅಂದಿತ್ತು. ನಾನು ಏ ಬಿಡತ್ತ ಬಸ್ ಬರುತ್ತೀನಿ ಯಾಕೆ ಅವ್ರ ಪಾಪ ಅಂಗಡಿ ತಕ್ ಬಂದು ಅವ್ರಿಗೆ ಸಾಕಾಗಿರುತ್ತೆ ಅಂತೇಳಿ ಅದಕ್ಕೆ ಅದೇ ಬಂದೆ ನಾನೇ ಬಸ್ಸಿಗೆ. ಎಲ್ಲರೂ ಬಂದಾರೆ. ವರ್ಷಿತಮ್ಮ ವರ್ಷಿತ ಎಲ್ಲರೂ ಐದಾರೆ. ಹೋಗ್ತಾರೆ ನಮ್ಮ. ಏನು ಇನ್ನೆರಡು ದಿನ ಇರ್ರಿ ಅಂತ ಹೇಳಿ ಶಾಂತಮ್ಮ ಏನು ಬಲವಂತ ಮಾಡ್ತಿದ್ಲು ಇದ್ರಮ್ಮ ಇನ್ನನ. ಹೆಂಗ ಅದಕ್ಕೆ ನಾನು ಹೇಳಿದ್ದೆ ಚೈತ್ರಮ್ಗೆ. ಅವಳು ತಮ್ಮನ ಹೇಳ್ ಕಳ್ಸಮ್ಮ, ಬರ್ಲಿ ಸ್ಯಾನೆ ದಿನ ಅಂತ ಹುಡುಗರನ್ನ ಕರ್ಕೊಂಡು ಅಂತ ಹೇಳಿ ನಾನು ಅದಕ್ಕೆ ಹೇಳಿದ್ದೆ. ಬರ್ರಿ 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 ಅಮ್ಮಣಿ. ಅಲ್ಲಿ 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 ಯಾವರಮ್ಮ ನಿಮ್ದ? ಯಾವರ? ಇಲ್ಲಿಗೆ ಯಾಕೆ ಬಂದಿದ್ದೀರಾ ನೀವು? ಯಾಕೆ ಬಂದಿದ್ದೀರಾ? ಮಾಮನೇ ನೋಡಜ್ಜಿ, ಹೆಂಗ್ ಕೇಳ್ತಾರೆ ಮಾಮ ಮಾಮ ಅಂತ ಹೇಳಿ. ಮಾಮನ ಬತ್ತನ್ ಬಾ. ಕೆಲ್ಸಕ್ಕೆ ಹೋಗ್ಯವ್ರಿ ಮಾಮರು, ಬತ್ತಾರ ಬೈನಾಗ ಬತ್ತಾರ ಬಾ. ನೋಡು, ನನ್ ತಗ ಮಾತ್ರ ಬರಲ್ಲ, ಮಾಮ ಮಾಮ ಅಂಬದ. ಏಯ್ ಮಿಂಚು ಮಿಂಚು, ನೋಡು ಅತ್ತೆ ಮಾತಾಡ್ಸುತ್ತೆ. ಅತ್ತೆ ಏನು ಅತ್ತೆ? ಓ ಅತ್ತೆ ಅಂತೀಯಾ? ಮಿಣುಕು ಇದು ಮಿಣುಕು. ಮಿಂಚುಳ್ಳಿ ಮಿಣುಕು. ಅಯ್ಯೋ ದಿನ ಮಾಮ ಅಮ್ಮ ಮಾಮ ಅಮ್ಮ ಮಾಮ ಇಬ್ರು ಮಾಮ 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 ಅಂದಿದ್ದು ಅಂದಿದ್ದೆ. ಮಾಮನ ಮೇಲೆ ಅದೇನು ಆಸೆನೋ ಏನೋ ಇಬ್ರೊಳಗುನು. ಅಲ್ಲನ ಕಾಸು ಕೊಡೋಣ ಅಕ್ಕ? ಏ ಬೇಡ ಬಿಡು. ಇವಾಗಿನ ಬಂದಿದ ತಕ್ಷಣ ಊಟ ಮಾಡಿಸಿದ್ದೀನಿ, ಹಾಲೇನು ಬೇಡ, ಒಂದೇ ಸತಿ ಸಾಯಂಕಾಲಕ್ಕೆ ಕುಡ್ಸೋದು. ಆಗ್ಲೆಲ್ಲ ಹಾಲು ಕುಡ್ಸಿದ್ರೆ ಊಟನೇ ಮಾಡಲ್ಲ, ಊಟ ಚೆನ್ನಾಗಿ ತಿಂತಾರೆ. ಈಗ ಅನ್ನ ಸಾಂಬಾರು ಉಣಿಸ್ತೆ ಬಿಡು, ಏನು ಬೇಡ ಹಾಲು ಇನ್ನೇನು. ಅನ್ನ ಸಾಂಬಾರು ಚೆನ್ನಾಗಿತ್ತಲ್ಲ ಸಾರು, ಹೊಟ್ಟೆ ತುಂಬ ಉಂಡ್ರು, ಉಣ್ಸಿದ್ದೀನಿ. ಬತ್ತಿದಂಗೇನೆ ಉಂಡ್ಬಿಟ್ರು. ಬಾರಂಟಿ, ಬಾರಜ್ಜಿ, ಚೆನ್ನಾಗಿದೆಯೇ? ಯಾವಾಗ ಬಂದ್ರ ಅಮ್ಮಣೀರು? ಏ ಅಮ್ಮ <laughs> ಬಾರಮ್ಮ ಋತಮ್ಮ, ಎಲ್ಲರೂ ಬಂದವ್ರಿ. ಎಲ್ಲರೂ ಇದಾರಮ್ಮ, ಬಾ. ಎಲ್ಲಾರ ಬಂದವ್ರೆ, ನಿಮ್ಮ ಅತ್ತೆರೆಲ್ಲ ಮಾತಾಡ್ಸ್ಕೊಂಡು ಬರುವಂತೆ. ಎಲ್ಲ ದೀಕ್ಷಮ್ಮ ಎಲ್ಲರೂ ಬಂದವ್ರಿ. ಬತ್ತಿ ಹೇಳು ಅಜ್ಜಿ, ಈಗ ನಾ ಬಂದು ಇರ್ತೀವಿ ಒಂದು ಎರಡು ದಿನ. ಅಜ್ಜಿ ಒಂದು ಎರಡು ದಿನ ಇದ್ದೋಗಿರಂತೆ ಬಾ ಅಂತ ಹೇಳಿ ಫೋನ್ ಮಾಡಿಸಿ ತಮ್ಮ ಇಂತಾಗೆ, ಅದಕ್ಕೆ ಬಂದೆ ನಾನು. ರಪ್ಪ ಏ ಬಿಡತ್ತಿ, ನೀನು ಹೋಗ್ತೀರಾ ಅಂತೂ. ಏ ಬಿಡಪ್ಪ, ತಂದು ಎರಡು ದಿನ ಹೋಗಿ ಬರ್ತೀನಿ, ನಮಗೂ ಬೇಜಾರು ಮಂತಾಗಿದ್ದು ಅಂತೇಳಿ ನಾನು ಅದಕ್ಕೆ ಅದೇ ಬಂದೆ.
ಅಗಳ ಅಗಳ ಅಗಳ, ಯಾರ್ಯಾರು ಬಂದಿರೋದು? ಯಾರ್ಯಾರು ನಮ್ಮ ಮನೆಗೆ ಬಂದಿರೋದು ಯಾರು? ಮಾಮರ್ ಬರ್ಲಿ ತಡಿ. ಅದೇ ಕೊಡ್ತಾರೆ. ಯಾರು ಬಂದಿರೋದು?
ಚೆನ್ನಾಗಿ ಮಾತಾಡ್ತಾರಮ್ಮ. ಏಳು ದೊಡ್ಡರಾದ್ರು ನೋಡಲೇನಿ. ಯಾರೋ ತಮ್ಮನ ಮಕ್ಳು ಹುಟ್ಟಿದ್ದು ತಡ ಇಲ್ಲ, ಬೆಳೆದಿದ್ದು ತಡ ಇಲ್ಲಮ್ಮ. ಹಂಗೆ ಇಬ್ರಾಳಿ ಅಂತ ಚೆನ್ನಾಗಿ ಬೆಳ್ಕೊಂಡ್ರು. <laughs> ಹೆಂಗ್ ಮಾತಾಡ್ತಾರೆ ನೋಡು ಹಂಗೇನಿ. ತಾತ ಯಾರ ತಾತ? ನಿಮ್ದೇ ತಾತ ಅದು? ನಿಮ್ದೇನಮ್ಮ? ಶಿವಾನಿ ಚೆನ್ನಾಗಿದೆಯಾ ಶಿವಾನಿ? ಹ್ಞೂ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ರಾ? ಯಾವಾಗ ಬಂದ್ರಿ? ಈಗ ಒಂದು ಸ್ವಲ್ಪ ಹೊತ್ತಾಯ್ತು. ಬಾ, ಎಲ್ಲಿಗೆ ಹೋಗಿದ್ದೆ? ಏ, ಏನಿಲ್ಲ, ಇಲ್ಲೇ ಸ್ವಲ್ಪ ಕೆಲಸ ಆಯಿತು ಹೋಗಿದ್ದೆ. ಏನು ಮಾಡೋದು, ಏನು ಕೆಲಸ ಇರಲಿಲ್ಲ ಇಲ್ಲಿ, ಅದಕ್ಕೆಲ್ಲ ಕೆಲಸ ಇತ್ತು ಹೋಗಿದ್ದೆ. ಅತ್ತೆ ಅತ್ತೆ ಅತ್ತೆನಾ? ಅತ್ತೆ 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 ಅಂತ ನೋಡಿ ಶಿವಾನಿ ನೋಡಿ ಹೆಂಗೆ ಹೇಳ್ತಾವೆ. ಅವಳು ಯಾಕೋ ಮಾತಾಡಿಸ್ಲೇ ಇಲ್ಲ, ಹಂಗೆ ಹೋದ್ಲು. ಶಿವಾನಿನ ಅಂತೂ ಚೆನ್ನಾಗಿ ಗುರ್ತಿಕ್ಕೊಂಡವ್ರು ಇಬ್ರು. ಅತ್ತೆ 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 ಅಂತಾರೆ. ಪುಣ್ಯ ಅಂತಕ ಹೋಗಲ್ಲ, ಪುಣ್ಯ ಅಂತ ಅಲೇನೆ ಹೋಗೋದೇ ಇಲ್ಲ ಯಾಕನ. ಅವು ಇವಳು ಚೆನ್ನಾಗಿ ಗುರ್ತಿಕ್ಕೊಂಡವ್ರೆ. ಆ ಹುಡುಗರು ಒಬ್ಬೊಬ್ರನ್ನ ಚೆನ್ನಾಗಿ ಗುರ್ತಿಕ್ಕೊಂತಾರೆ ಅಂತಾರಲ್ಲ ಹಂಗೆ. ಒಂದ್ಸತಿ ಬಂದಾಗೇನು ಅವಳೇನು ಎತ್ಕೊಂಡ್ರಿಲ್ಲಪ್ಪ ಯಾರು ನಮ್ಮೂರಾಗ ಹಂಗೆ. ಮಾತಾಡ್ತಿಲ್ದರ್ತಕ್ಕೆ ಹೋಗಲ್ಲ, ಮಾತಾಡ್ಸರ್ತಕ್ಕೆ ಹೋಗಲ್ಲ, ಮಾತಾಡ್ಸ್ದಿಲ್ದರ್ತಕ್ಕೆ ಹೋಗ್ತಾರೆ ಇವ್ರು ಹಂಗೆ. ನೋಡಿ ಪುಣ್ಯ ಮೇತ್ಕೊಂಬಕೋದ್ರು ಹೋಗ್ಲಿಲ್ಲ. ಈಗ ನೋಡಿ ಅವಳು ಶಿವಾನಿ ಬತ್ತಿದಂಗೆ ಅತ್ತೆ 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 ಅಂತಾರೆ. ಇವ್ರು ಬೇರೆ ಬಂದವ್ರೆ. ಇವ್ರು ಬಂದ್ಬಿಟ್ರೆ ಮುಗೀತು. ಅಯ್ಯೋ ಮನ್ ತುಂಬ ಈ ಹುಡುಗರು ಇವು ಒಟ್ಟುನು. ಅಯ್ಯೋ ಬಂದಿರೋದು ಖಾಲಿ ಮನೆಯೆಲ್ಲ ಅಲ್ಡೈತಿ, ಅಲ್ಲೇದೆಲ್ಲ ಆಟ ಸಾಮಾನುಗಳೆಲ್ಲ ತಗೊಂಡು ಅಳ್ತಾರೆ. ಅಯ್ಯೋ ಮನೆಯೆಲ್ಲ ಗಬ್ಬಿ ಬಿಡಿಸ್ತಾರೆ. ಯಾಕನ ಬರ್ತಾರ ಇವರು ಅನ್ಸುತ್ತೆ. ಹೊಸಿ ಹುಡುಗರು ಇವರು. ಅಯ್ಯೋ ಮನೆಗೆ ಯಾರೂ ಬರಲಿಲ್ಲ ಅಂದರೆ ಚಂದಪ್ಪ. ಯಾರನ್ನ ಬಂದರೆ ಒಂಥರ ಯಾರಪ್ಪ ಅನ್ಸುತ್ತೆ. ಇವಳೇನು ಹಂಗೇನೆ ಸೀಮೆಗಿಲ್ದಾಳಮ್ಮಂಗೆ ನಾನೆಲ್ಲ ಮಾಡೋದಮ್ಮಂಗೆ ಏನೆಲ್ಲ ತಗೊಂಡು ಚೆನ್ನಾಗಿರೋ ಥರ ಏನು ತೋರಿಸ್ಕೊಂತಾಳಂಗೆ. ಹೇಳು ಬಳು ಒಳ್ಳಾಳಲ್ಲ ಇವಳು.
ಅಮ್ಮಣಿ ಬಾರಮ್ಮ, ಬಾ ಬಾ, ಚಾಕ್ಲೇಟ್ ತರನ್ ಬಾ.
ಬೇಡ ಕಣ್ತಾತವು, ಚಾಕ್ಲೇಟ್ ಬೇಡ, ಸುಮ್ಕಿ ಚಾಕ್ಲೇಟ್ ಕೊಡಿಸ್ಬೇಡ. ಏ ಬಿಡು, ಯಾ ಚಾಕ್ಲೇಟ್ ಬೇಡ, ಯಾತ್ ಬೇಡ, ಬಾರಮ್ಮ ಹೋಗನ್ ಬಾ. ನಮ್ಮಂತಕ್ಕೆ ನಾನೊಂದೆರಡು ಇವು ಕಡಲೆ ಬೆಳಕಳಿದ್ವು ನೆನಕಿ ವಡೆ ಮಾಡಿದೀನಿ, ಹುಡುಗರು ತಿಂತಾರಂತ ಬಾ. ಋತಮ್ಮ ಬಿಸಿ ಬಿಸಿ ಒಂದೆರಡ ತಿನ್ ಬರುವಂತ ಬಾ. ನಾನು ನೋಡಿದ್ನ ಅದಕ್ಕೆ ಕರ್ಕೊಂಡು ಹೋಗೋಣ ಬಂದು. ಬಂದಾಗಿಂದಲೂ ಅಜ್ಜಿ ಅವರೆಲ್ಲ ಬಂದಾಗಿಂದ ಸುಮ್ಮನೆ ಮಾಡೋದೇ ಆಯಿತು. ಬಿಡುವೇ ಇಲ್ಲ ನಮ್ಮ ಅಜ್ಜಿಗಂತೂ. ಸುಮ್ಮನೆ ಮಾಡಿ ಮಾಡಿ ಕೊಡುತ್ತೆ. ಮೊಮ್ಮಕ್ಕಳು ಮಕ್ಕಳು ಬಂದರೆ ನಮ್ಮ ಅಜ್ಜಿಗಂತೂ ಅದೇನು ಸೀರಿನೋ ಏನೋ. ಮತ್ತು ಶಾಂತಮ್ಗೆ ಯಾಕೆ ಬೇಜಾರಾಗಲ್ವ ಅನ್ಕಂತ ನಾನು ವಯಸ್ಸಾದ್ಮೇಲೂ ಮಲೆ ಮುಂದೆ ಹಂಗೆ ಹೆಂಗೆ ಮಾಡ್ತಾಳೆ, ಹುಡುಗ ಮಾಡ್ದಂಗೆ ಮಾಡ್ತಾಳೆ, ಯಾಕೆ ಬೇಜಾರಾಗಲ್ವ ಅನ್ಕಂತ. ಬಂದಾಗಿಂದ ಪಕಡ ಮಾಡೋದು, ಬುರ್ಗುರಿಯೋದು, ಮಟನ್ ಸಾರು ಮಾಡೋದು, ತಿಂಡಿ ಮಾಡೋದು, ದೋಸೆ ಒಯ್ಯೋದು, ರೊಟ್ಟಿ ಸುಟ್ಟು ಕೊಡೋದು ಹುಡುಗರಿಗೆ, ಬರೇ ಮಾಡೋದೇ. ಏ ನಮ್ಮ ಶಾಂತಮ್ಮ ಹುಡುಗರು ಮಕ್ಕಳು ಮೊಮ್ಮಕ್ಕಳು ಬಂದರೆ ಚೆನ್ನಾಗಿ ಮಾಡ್ತಾಳೆ. <laughs> ಅವರು ಅಕ್ಕಿ ರೊಟ್ಟಿ ನಾನು ಸುಟ್ಟವು ಇಷ್ಟಪಡ್ತಾರೆ. ಬಜ್ಜಿ ಮಾಡಿಬಿಟ್ಟು ಅಕ್ಕಿ ರೊಟ್ಟಿ ಸುಟ್ಟಿದ್ನ, ಅಯ್ಯೋ ಬಗ್ಸಿ ತಿಂದ್ರಿ ಇವತ್ತಂತೂ. ಅಕ್ಕಿ ರೊಟ್ಟಿ ಅಕ್ಕಿ ರೊಟ್ಟಿ ಅಂತ ಹೇಳಿ ನಮ್ಮ ವರ್ಷಿ ತಗೋನು ನಮ್ಮ ಎಲ್ಲರಿಗೂ ಅಕ್ಕಿ ರೊಟ್ಟಿ ಅಂದರೆ ಭಾಳ ಇಷ್ಟ. ಹಂಗೆ ಮತ್ತು ನನಗೂ ಇಷ್ಟ ಅಕ್ಕಿ ರೊಟ್ಟಿ ಅಂದರೆ. ನಾನು ನಮ್ಮ ಅಜ್ಜಿ ಸುಡಿಸ್ಬೇಕು. ನಮಗೆ ಅವಾಗ ಸುಡ್ತಾರಲ್ಲ ಸುಡ್ತಾರಲ್ಲ ಅಜ್ಜಿರು, ಹಂಗೆ ಸುಡಕ್ಕೆ ಬರಲ್ಲ. ಅವರು ಸುಡೋದೇ ಒಂಥರ, ನಾವು ಮಾಡೋದೇ ಒಂಥರ. ಏನೇ ಅಂದ್ರೂ ಆ ಥರ ಮೊದಲು ಅಜ್ಜಿ ಕೈ ಅಡುಗೆ ಅಷ್ಟು ರುಚಿ ಆಗ್ಲೇಳು, ಅಜ್ಜಿ ಮಾಡೋ ಒಂಥರ ರೊಟ್ಟಿ ಆಗ್ಲೇಳು, ಯಾತು ಬರಲ್ಲ ನಮ್ಗೆ ಹಂಗೆ. ಮೊದ್ಲ ಥರ. ಅಮ್ಮ ಏಯ್ ಕಳೆ, ಯಾರ್ಯಾರ ಯಾರ ನೋಡ್ತೀರದ? ಮಾಮ ಎಲ್ಲಿ? ಲವ ಮಾಮ, ಕುಸ ಮಾಮ, ಬಾರೆ ಲವ.
<laughs> ಗೊತ್ತಿದಂಗೆನೆ ಹೆಂಗೆ ಕೇಳ್ತಾಳಜ್ಜಿ. ಹಾಂ, ಅಮ್ಮ ಮಾಮ ಅಮ್ಮ ಮಾಮ ಅಂತೇಳಿ ಹೆಂಗೆ ಕೇಳ್ತಾಳೆ. <laughs> ನಾನು ನೋಡಪ್ಪ ಹೆಂಗೆ ಕೇಳ್ತಾಳೆ ಅಂತ ಅನ್ಕಂಡೆ. ನಮ್ಮಂತ ಪಾಪ ನಾನು ಗಗನನ್ ಕರ್ಕೊಂಬರೋಣ ಅನ್ಕಂಡೆ. ಏ ಬಿಡತ್ತಂತ ಬಿಟ್ಟು ಬಂದೆ. ನಾನು ಬಾರಮ್ಮ ಹೋಗೋಣಂದೇ ಸ್ಕೂಲ್ ಐತೆ ಅಂತ ಹೇಳ್ತು. ನಮ್ಮಂತ ಗಗನ ಐತಲ್ಲ, ಬಂದಾಗ ನೋಡಿದ್ದಲ್ಲ ಅಜ್ಜಿ ನೀನು ಒಂದ್ಸತಿ ಬಂದಾಗ. ಹ್ಞೂ, ನಾನು ದೇಕ ಯಾವತ್ತಿಗೆ ಯಾಕೆ ಹಿಂಗೆ ಬಂದು ಹಿಂಗೆ ಬಂದ್ವಲ್ಲ. ಹ್ಞೂ, ಅದೇ ಯಾರಮ್ಮ ಇಲ್ಲ ಅಂದಲ್ಲ. ಹ್ಞೂ, ಕರ್ಕೊಂಬರ್ಬೇಕಿಲ್ಲ. ಹ್ಞೂ, ಕರ್ಕೊಂಬರ್ಬೇಕಾಯ್ತು ಕಣಮ್ಮ, ಒಂದು 2 ದಿನ ಇದ್ದೋಗೋದು. ಹ್ಞೂ, ಸ್ಕೂಲ್ ಐತೆ ಅಂದ್ರೆ ಪಾಪ ಹೋಗ್ತಾರೇನ ಅವರು, ಅದಕ್ಕಾಗಿನ. ಹ್ಞೂ, 7ನೇ ಕ್ಲಾಸ್ ಇವಾಗ ಹುಡುಗಿ. ಈಗ 9 ಇರ್ಬೇಕೇನ, ಪೆಂಟ್ ಪಾಸಾಗಿ ಇವಾಗ 9. ಹ್ಞೂ, 9ನೇ ಕ್ಲಾಸ್ ಇವಾಗ. ಮುಂದಿನ ವರ್ಷಕ್ಕೆ SLC. ಅವ್ರು ಬಂದಿರೋದೇ ಸಾಲದಿನ, ಇನ್ನು ಯಾರ್ಯಾರನ್ನ ಕರ್ಕೊಂಬರ್ಬೇಕಾಯ್ತು ಅಂತ ಹೇಳ್ತಾರೆ. ಇವೆರಡು ಹುಡುಗರು ಬಂದರೆ ಅಪ್ಪ ಬೋಲು ತಲೆ ಕೆಡಿಸ್ತಾವೆ ಇವೆರಡೂ. ಹ್ಞೂ, ಯಪ್ಪ, ಅಷ್ಟೇ ತಲೆ ಕೆಡ್ಸಲ್ಲ ಹುಡುಗರು. ಏ ಹೋಗು. ಹ್ಞೂ, ಸಾಕದಂಗೆ ಆಗುತ್ತೆ. ಅಯ್ಯಮ್ಮಂತೂ ಅದನ್ನು ಕೊಡ್ಬಾ ಇದನ್ನು ಕೊಡ್ಬಾರ ಶಿವಾನಿ ಅಂತ ಬಡ್ಕೊಂತಿರುತ್ತೆ. ಇವೆರಡು ಹುಡುಗರು ನಾನು ನೋಡ್ಕೊಂಬಕ್ಕಾಗಲ್ಲ. ಹ್ಞೂ, ಅಪ್ಪ ಬಸ್ರಿ ಬಾಣಂತನ ಎರಡು ಹುಡುಗರು ಅವಳಿ ಜವಳಿ ಹುಡುಗರನ್ನ ನೋಡ್ಕೊಂಬಕ್ಕಾಗಲ್ಲ, ಏನಿಲ್ಲ. ಏ ಹೋಗ್. ಹ್ಞೂ, ಏ ಅವೆರಡು ಹುಡುಗರು ಅಳ್ತಿರ್ತವೆ, ನಾವು ಸುಧಾರಿಸ್ಬೇಕು. ಅಳ್ತಾವೆ ರಾತ್ರಿ ಹೊತ್ನಾಗ ಇಲ್ಲಿ ಬಂದ ಸರಿಯಾಗಿ ಮನಿಕೆಮಲ್ಲ ಏನಿಲ್ಲ, ಅಳ್ತಾವ ಹಂಗೇನು. ಹ್ಞೂ, ನಾವು ನೋಡ್ಕೋಬೇಕು. ಏ ಹೋಗತ್ತ. ಹ್ಞೂ, ಯಾಕನ ಬಂದ್ರೆ ಏನೋ, ಯಾರು ಬರಲಿಲ್ಲ ಅಂದ್ರೆ ಚಂದ ಮನೆಗೆ. ಹುಡುಗರು ಬಂದರೆ ನನಗೆ ಈ ಮನೆ ತುಂಬ್ದಂಗಿರುತ್ತಿಲ್ಲ ಅಂದ್ರೆ ಬಿಕೋ ಅಂದಂಗೆ ಆಗುತ್ತೆ. ಹ್ಞೂ, ಹುಡುಗರು ಇಲ್ಲದ ಮನೆ ಮನೆ ಮನೆಯೇ ಅಲ್ಲ. ಹ್ಞೂ, ಮತ್ತೆ ಹ್ಞೂ, ನಮ್ಮ ತಮ್ಮನ ಮಕ್ಳು ಬಂದ್ಬಿಟ್ರೆ ಮನೆ ತುಂಬ ಓಡಾಡ್ತವೆ. <laughs> ಕಾಲು ಚೆನ್ನಾಗಿ ಹಾಕಕ್ಕಿಲ್ಲ ನಮ್ಮ ಹುಡುಗರಿಗೆ. ಬೊರೆ ಕಾಲಾಗೆ ಬಿಟ್ಟಿದ್ಯಾ? ಓ ಯಾತ ಯಾತ ಹಾಕ್ಸ್ಕೊಂಬಲ್ಲ, ತಗ್ಗ್ಯಾ ತಕ ಬಿಡಲ್ಲ. ಅವಾಗ ಸೆಕೆ ಅಂತೇಳಿ ಎಲ್ಲ ತೆಗೆದ್ಬಿಟ್ವಾ, ಕಾಲಗಳ ಕೈಯಾಗೆ ಹಾಕಿ ಬಿಡ್ತಿರ್ಲಿಲ್ಲ, ಎಲ್ಲ ತೆಗ್ದಿಕ್ಕಿದ್ದೆ. ಅವಾಗ ಒಂದೆರಡು ದಿನ ಹಾಕ್ಲಿಲ್ಲ, ಸೆಕೆ ಅಂದು ಸೆಕೆ ಆಗುತ್ತೆ ಬಿಡತ್ತ ಅಂತೇಳಿ. ಯಾತ ಹಾಕ್ಸ್ಯಮಲ್ಲ ಬೇಸಿಗೆಗೆ ಹುಟ್ಟಿರೋದಕ್ಕೆ ಸ್ವೆಟ್ರ್ ಟೋಪಿ ಇಕ್ಸ್ಯಮಲ್ಲ ಯಾತಿಲ್ಲ. ಹ್ಞೂ, ಯಾತನ ಸ್ವೆಟ್ರನ್ನ ಟೋಪಿ ನಿಕ್ಕಕ್ಕೆ ಹೋದ್ರೆ ಹ್ಞೂ ರೋಗ ಗೊತ್ಕಮಲ್ಲ ಏನಿಲ್ಲ, ಹಂಗೇ ಮನೆಗೆ ಅಂತ ಎರಡು. ಹ್ಞೂ, ಏಪ್ಪ ಸುಧಾರ್ಸಕ್ಕಾಲಿ ಹುಡುಗರು ನಾವು ಬೋರ್ ಕಷ್ಟ. ಏ ಹೋಗು. ಹ್ಞೂ, ನಾನಾಗತಿ ಸುಧಾರ್ಸಿದ್ದೀನಿ. ನಮ್ಮ ಋತು ಅಕ್ಕ ಬಂದೈತೆ, ಈ ಶಿವಾನಿ ಮಾತಾಡಿಸ್ಲೇ ಇಲ್ಲ ಸರಿಯಾಗಿ. ಹ್ಞೂ, ಯಾರು ಬಂದರು ಹಂಗೆ ಅವಳು ಮಾತಾಡ್ಸಲ್ಲ, ಹೊಂದಾಣಿಕೆ ಇಲ್ಲ ಏನಿಲ್ಲ. ಯಾಕೆ ಬಂದಿರ್ತಾರೆ ಅವ್ರೇನು ದಿನ ಬರ್ತಾರ? ಯಾವತ್ತಾದರೂ ನಮ್ಮ ಮನೆಗೆ ಬಂದರೆ ನಾವು ಹೆಂಗೆ ಕಾಣ್ತೀವಿ ಹಂಗೆ ಮಾತಾಡಿಸ್ಬೇಕಾ? ಅವ್ರ ಪಾಪ ಶಿವಾನಿ ಚೆನ್ನಾಗಿದೆಯಾ ಅಂತ ಎಲ್ಲರನ್ನೂ ಮಾತಾಡ್ಸಿರ, ಅವ್ರಿಗೇನು ಭೇದ ಭಾವ ಮಾಡಲಿಲ್ಲ. ನಾವು ಹೆಣ್ಮಕ್ಳು ಬಂದು ಹೋಗ್ಬೇಕು, ಹೆಣ್ಮಕ್ಳು ಎಲ್ಲರ ತಾವು ಚೆನ್ನಾಗಿರ್ಬೇಕು ಅಂತ. ನೋಡ್ತಾ ಇರ್ರಿ, ಏನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.